ಜೈ ಶ್ರೀರಾಮ್. ನಾನು Ajit Boppanalli. ಈ ಬುಡಕ್ಕೆ ಬಿಸಿನೀರ್ ಬಂದಾಗ ಸತ್ತೋಗಿರೋ ನರನಾಡಿಗಳೆಲ್ಲ ತಕ ತಕ ಕುಣಿತಾವೆ ಅಂತ ಹೇಳ್ತಾರಲ್ಲ, ಇದನ್ನ ನಾನು ಕೇಳಿದ್ದೆ, ಆದ್ರೆ ಕಣ್ಣಾರೆ ಕಂಡಿರ್ಲಿಲ್ಲ. ಆದ್ರೆ ಇವತ್ತು ಇಡಿ ಅವರು ಅದರದ್ದು ದರ್ಶನ ಮಾಡಿಸೇ ಬಿಟ್ರು. ಎಲ್ಲಿ? Kolkata ದಲ್ಲಿ. Kolkata ದಲ್ಲಿ i pac ಅಂತ ಒಂದು ಕಂಪನಿ ಇದೆ. ಅದು ಈ ಪ್ರೈವೇಟ್ ಪೊಲಿಟಿಕಲ್ ಕನ್ಸಲ್ಟೆನ್ಸಿ ಕಂಪನಿ. ಅದು ಅಂದ್ರೆ ಸರ್ಕಾರಕ್ಕೆ ಮತ್ತೆ ಆ ಕಂಪನಿಗೆ ಡೈರೆಕ್ಟ್ ಆಗಿ ಲೇನಾದೇನ ಏನೂ ಇಲ್ಲ. ಆದ್ರೆ ಅಲ್ಲಿ ed raid ಆಗುತ್ತೆ. Ed raid ಆದಾಗ ಏನಾಗುತ್ತೆ? ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿರುವ ಮಮತಾ ಬ್ಯಾನರ್ಜಿ ಅವರು ಎಲ್ಲಾ ಕೆಲಸವನ್ನ ಬಿಟ್ಟು ಆ ಮನೆಗೆ, ಅಂದ್ರೆ ಆ ಓನರ್ ಮನೆಗೆ ಓಡೋಡಿ ಬರ್ತಾರೆ. ಅಲ್ಲ, ಸರ್ಕಾರದ್ದು ಅದು ಕಂಪನಿ ಅಲ್ಲ, ಸರ್ಕಾರದ ಯಾವ್ದು ಅಧಿಕಾರಿ ಮೇಲೆ ed raid ಆಗಿಲ್ಲ. ಹಾಗೆ ಪಶ್ಚಿಮ ಬಂಗಾಳದಲ್ಲಿರುವ ಈಗ ಟಿ ಎಂ ಸಿ ತೃಣಮೂಲ ಕಾಂಗ್ರೆಸ್ಸಿನ ಮಮತಾ ಬ್ಯಾನರ್ಜಿ ಅವರ ಪಕ್ಷಕ್ಕೆ ಸಂಬಂಧಪಟ್ಟ ಯಾವುದೇ ವ್ಯಕ್ತಿಯ ಆಸ್ತಿಯ ಮೇಲೆ ಇಡಿ ವಿಚಾರಣೆಗೆ ಬಂದಿಲ್ಲ. ಬಂದಿರೋದು i pac ಅನ್ನೋ ಒಂದು ಕಂಪನಿಗೆ. ಅದು ಪ್ರೈವೇಟ್ ಒಂದು ಸಂಸ್ಥೆ. ಆದ್ರೆ ಅಲ್ಲಿಗೆ ಸ್ವತಃ ಪಶ್ಚಿಮ ಬಂಗಾಳದ ಸಿಎಂ ಓಡೋಡಿ ಬರ್ತಾರೆ, ಅವರ ಮನೆ ಬಾಗಿಲಲ್ಲಿ ನಿಂತು ಮಾತನ್ನು ಆಡ್ತಾರೆ. ಅಂದ ಹಾಗೆ ಏನಿದು ಕೇಸು ಅಂತ ಕೇಳಿದ್ರೆ, i pac company ಅನ್ನೋದು ಅದು ಪೊಲಿಟಿಕಲ್ ಕನ್ಸಲ್ಟೆನ್ಸಿ ಮಾತ್ರ ಮಾಡ್ತಾ ಇಲ್ಲ ಸರ್, ಬೇರೆ ಬೇರೆ ವ್ಯವಹಾರಗಳೆಲ್ಲ ಸಾಕಷ್ಟಿದಾವೆ. ಅದರಲ್ಲಿ ಮನಿ ಲಾಂಡ್ರಿಂಗ್ ಕೂಡ ಇದೆ. ಅಕ್ರಮ ಹಣ ವರ್ಗಾವಣೆಯಲ್ಲಿ ಇವ್ರದ್ದು ದೊಡ್ಡ ಕೈ ಇದೆ, ಇವ್ರ ನೆಟ್ವರ್ಕ್ ಸಿಕ್ಕಾಪಟ್ಟೆ ದೊಡ್ಡದಿದೆ ಅಂತ ಇಡಿಗೆ ಒಂದು ಕಂಪ್ಲೇಂಟ್ ಹೋಗುತ್ತೆ. ಇಡಿ ಅವರು ನಾವೀಗ ಒನ್ ಒನ್ ಟೂ ಕಾಲ್ ಮಾಡಿದ್ರೆ ತಕ್ಷಣ ಪೊಲೀಸ್ ಬರ್ತಾರಲ್ಲ, ಆ ತರ ರೇಡ್ ಮಾಡೋದಿಲ್ಲ. ಯಾವುದೇ ದೂರು ಬಂದಾಗ ಅವರ ವ್ಯವಹಾರಗಳು, ಅವರ ಭೇಟಿಗಳು ಎಲ್ಲವನ್ನ ನಿಗಾ ಇಟ್ಟು ಆಮೇಲೆ ದಾಳಿ ಮಾಡಬಹುದು ಅನ್ಸಿದಲ್ಲಿ ದಾಳಿ ಮಾಡುವಂಥದ್ದು. ಅಂದ್ರೆ ದಾಳಿ ಮಾಡಿದ್ರೆ ಅಲ್ಲೇನಾದ್ರೂ ಸಿಗಲೇಬೇಕು, ಇಲ್ಲಾಂದ್ರೆ ಇಡಿ ಬಂದಿದ್ದು ವೇಸ್ಟ್ ಆಗ್ಬಿಡುತ್ತಲ್ಲ. ಹಾಗಾಗಿ ಸೊ ಅಲ್ಲಿ i pac company ಮೇಲೆ ದಾಳಿ ಮಾಡಕ್ಕೆ ಹೋದಾಗ, ಅವರ ಪ್ರಾಪರ್ಟಿಗಳ ಬಗ್ಗೆ, ಅವರ ವ್ಯವಹಾರಗಳ ಬಗ್ಗೆ ವಿಚಾರಣೆಗೆ ಹೋದಾಗ ಪಶ್ಚಿಮ ಬಂಗಾಳದ ಸಿಎಂ modi ಬರ್ತಾರೆ. ಅದು ಗೌರ್ಮೆಂಟ್ ಸಂಸ್ಥೆ ಅಲ್ಲ, ಪ್ರೈವೇಟ್ ಪೊಲಿಟಿಕಲ್ ಕನ್ಸಲ್ಟೆನ್ಸಿ. ಆದ್ರೆ ಅಲ್ಲಿಯ ಸಿಎಂ modi ಬರ್ತಾರೆ, ಅಲ್ಲಿ ನಿಂತು ಒಂದು ಭಾಷಣವನ್ನ ಮಾಡ್ತಾರೆ. ಅರೇ ರೇ ರೇ ರೇ, ಆ ಮೈಕು, ಆ ಕ್ಯಾಮ್ರಾ, ಆ ಲೌಡ್ ಸ್ಪೀಕರು ಎಲ್ಲ ಅರೇಂಜ್ಮೆಂಟ್ ಅದೆಷ್ಟು ಬೇಗ ಆಯ್ತು ಅಂದ್ರೆ ಮಮತಾ ಬ್ಯಾನರ್ಜಿ ಅವರು ಅಲ್ಲಿಯೇ ನಿಂತು ಭಾಷಣವನ್ನ ಮಾಡ್ತಾರೆ.
ಆ ಭಾಷಣವನ್ನ ಕೇಳಿದ್ಮೇಲೆ ನನಗೆ ತುಂಬಾ ಬೇಜಾರಾಗಿದ್ದು ಯಾರ ಮೇಲೆ ಗೊತ್ತಾ? Amit shah ಅವರ ಮೇಲೆ. Amit shah ಅವರಿಗೆ ಈ ತರ ಗತಿ ಬರಬಾರ್ದಾಗಿತ್ತು. ಅಂದ್ರೆ ಈಗ ಅವ್ರು ಮನೆಗೆ ಹೋಗಿ ಆಲೋಚನೆ ಮಾಡ್ಬೇಕಲ್ಲ, ಮನೆಗೆ ಹೋಗಿ ಏನೆಲ್ಲ ಪ್ರಶ್ನೆಗಳು ಕಾದಿದೆ ಅಂತ ಇಲ್ಲಿಂದಲೇ ಪ್ರಿಪೇರ್ ಆಗಿ ಹೋಗ್ಬೇಕಲ್ಲ. ಅಲ್ಲಿ ಮಮತಾ ಬ್ಯಾನರ್ಜಿ ಅವರು ಏನ್ ಹೇಳಿದ್ರು? ನ್ಯಾಸ್ಟಿ ಅಂತ ಪದವನ್ನ ಬಳಕೆ ಮಾಡೋಕೆ ಹೋಗಿ ನಾಟಿ ಅಂತ ಬಳಸಿದ್ರು, ನಾಟಿ ಹೋಮ್ ಮಿನಿಸ್ಟರ್ ಅಂತ ಬಳಸಿದ್ರು.
The no, nasty home minister, the naughty home minister.
So Amit shah ಅವರಿಗೆ ಯು ನಾಟಿ ಅಂದಂಗಿತ್ತು ಅವರ ಪದ ಬಳಕೆ. Amit shah ಅವರು ನಮ್ದು ಹೋಮ್ ಮಿನಿಸ್ಟರ್ ಆಗಿರ್ಲಿ, ಆದ್ರೆ ಅವರ ಹೋಮ್ ಅಲ್ಲಿ ಒಂದು ಹೋಮ್ ಮಿನಿಸ್ಟರ್ ಇರ್ತಾರಲ್ಲ, ಅವರು ಈಗ ಪ್ರಶ್ನೆ ಮಾಡೋದಿಲ್ವಾ? ಈ ಮಮತಾ ಬ್ಯಾನರ್ಜಿ ಅವರು ಮಾಡೋದು ಒಂದ ಎರಡ? ಪಾಪ ಎಸ್ ಐ ಆರ್ ಅದಕ್ಕೇನೆ ದೀದಿ ಒಂಥರ ಬೇದಿ ಆದವ್ರಂಗ ಆಡ್ತಾ ಇದ್ರು. ಈಗ ಬೇರೆ ಮನಿ ಲಾಂಡ್ರಿಂಗ್ ಕೇಸಲ್ಲಿ ಯಾವುದೋ ಒಂದು ಪ್ರೈವೇಟ್ ಕಂಪ್ನಿ ಮೇಲೆ ed raid ಮಾಡಿದಾಗ ಸ್ವತಃ ಅವರು ಕಾರಲ್ಲಿ ಬರ್ತಾರೆ, ಅಲ್ಲಿ ಪ್ರತಿಭಟಿಸ್ತಾರೆ. ಅವರಿಗೆ ಯಾವ ಹೆದರಿಕೆ ಕಾಡಿರಬಹುದು? ಅಲ್ಲಿ i pac ಕಂಪನಿಗೂ ಮಮತಾ ಬ್ಯಾನರ್ಜಿ ಅವರಿಗೂ ಏನು ಸಂಬಂಧ ಇದೆ? ಮನಿ ಲಾಂಡ್ರಿಂಗ್ ಕೇಸ್ ನಲ್ಲಿ ಮಮತಾ ಬ್ಯಾನರ್ಜಿ ಅವರ ಮನಿ ಏನಾದ್ರೂ ಆ ಕಡೆ ಈ ಕಡೆ ಮೇಲ್ಗಡೆ ಕೆಳಗಡೆ ಏನಾದ್ರೂ ಓಡಾಡಿದ್ಯಾ? ಇಂಥ ಪ್ರಶ್ನೆಗಳು ಜನರಿಗೆ ಬರಲ್ವಾ? ಬಂದೇ ಬರುತ್ತೆ. ಹಾಗಾಗಿ ಇದೊಂದು ಕೇಸ್ ತುಂಬಾ ಕುತೂಹಲವನ್ನ ಹೆಚ್ಚು ಮಾಡಿದೆ. ಆ i pac ನ ಓನರ್ pratik jain ಗೂ ಕೂಡ ಇಷ್ಟೊಂದು ದೊಡ್ಡ ಸೀನ್ ಆಗುತ್ತೆ ಅಂತ ಗೊತ್ತಿತ್ತು ಗೊತ್ತಿರ್ಲಿಲ್ವೋ ಅಲ್ಲ, ಆಯಪ್ಪ ಕೂಡ ಹೀಗೆ ಊಹೆ ಮಾಡಿದ್ನೋ ಇಲ್ವೋ, ಮಮತಾ ಬ್ಯಾನರ್ಜಿ ಅವರೇ ಖುದ್ದು ನಮ್ಮನೆ ತನಕ ಬರ್ತಾರೆ ಅಂತ. ಅವರ ಮನೆಗೆ ದೀಪಾವಳಿಗೆ ಯುಗಾದಿಗೆ ಹೋಗಿದ್ರೋ ಹೋಗಿಲ್ವೋ ಅನ್ನೋದು ಕೂಡ ಡೌಟೇ ಇದೆ. ಆದ್ರೆ ಈಗ ಮೇಡಮ್ ಇಡಿ ಬಂದಿದೆ ಅಂತ ಅವರ ಪಿ ಎ ಹೇಳಿದ್ದಷ್ಟೇ ಇರ ಬರ ಕೆಲ್ಸ ಬಿಟ್ಟು ಎಲ್ಲ ಓಡಿ ಬಂದಿದಾರಲ್ಲ, ಹಾಗಾದ್ರೆ ಅಷ್ಟೊಂದು ತುರ್ತು ಆ ಮುಖ್ಯಮಂತ್ರಿಗೆ ಇದೊಂದು ಪ್ರೈವೇಟ್ ಕಂಪನಿಯ ಒಂದು ed raid ಬಗ್ಗೆ ಯಾಕೆ ಬಂತು? ಅಷ್ಟೊಂದು ಕಾಳಜಿ, ಅಷ್ಟೊಂದು ಕಾತುರ ಯಾಕಾಗಿ ಬಂತು ಅನ್ನೋ ಪ್ರಶ್ನೆ ಕಾಡದೇ ಇರಲ್ವಾ? ಕಾಡಿಯೇ ಕಾಡುತ್ತೆ. ಇದಾದ್ಮೇಲೆ ಅವರ ಪ್ರತಿಕ್ರಿಯೆಗಳು ಖಂಡಿತ ಬಂದೇ ಬರುತ್ತೆ. ಇದೊಂದು ರಾಜಕೀಯ ಪ್ರೇರಿತ ಅದು ಇದು ಅನ್ಕೊಂಡು ಕೆಲವೊಂದು ರೇಡ್ಗಳಾದಾಗ ಸಿದ್ಧ ಉತ್ತರಗಳು ಅಂತ ಇರುತ್ತೆ, ರೆಡಿಮೇಡ್ ಆನ್ಸರ್ಸ್. ಅದನ್ನ ಅವರು ತಯಾರಾಗಿಟ್ಕೊಂಡು ಇಂಥದ್ದಾದ ತಕ್ಷಣ ಹಿಂಗೆ ಎಸಿತಾ ಇರ್ತಾರೆ, ಇದು ರಾಜಕೀಯ ಪ್ರೇರಿತ, ಇದು ಇಲಾಖೆಗಳನ್ನ ಮುಂದೆ ಬಿಟ್ಟು ನಮ್ಮನ್ನ ಹೆದರಿಸುವ ಪ್ರಯತ್ನ, ಇದು ಅಧಿಕಾರ ದುರ್ಬಳಕೆ, ಈ ತರದ್ದೆಲ್ಲ ಮಾತಾಡೋದು ಕಾಮನ್ನು. ಸೊ ಈಗ ಮಮತಾ ಬ್ಯಾನರ್ಜಿ ಅವರು ರಾಜಕೀಯ ಪ್ರೇರಿತ ಅನ್ನೋಕ್ಕೂ ಕೂಡ ಕಷ್ಟ ಆಗ್ಬಿಡುತ್ತೆ. ಯಾಕೆಂದ್ರೆ i pac ಅನ್ನೋದು ಪೊಲಿಟಿಕಲ್ ಕನ್ಸಲ್ಟೆನ್ಸಿ ಇರಬಹುದು, ಆದ್ರೆ ಅದೊಂದು ಪೊಲಿಟಿಕಲ್ ಪಕ್ಷ ಅಲ್ಲ. ಜೊತೆಗೆ ಟಿ ಎಂ ಸಿ ಜೊತೆಗೆ ಅದು ನೇರವಾಗಿ ಗುರುತಿಸಿಕೊಂಡಿಲ್ಲ, ಜೊತೆಗೆ ಅವರು ಆಕ್ಟಿವ್ ಪಾಲಿಟಿಕ್ಸ್ ಅಲ್ಲಿ ಇಲ್ಲ, ಜೊತೆಗೆ ಈಗ ಮನಿ ಲ್ಯಾಂಡ್ರಿಂಗ್ ಒಂದು ಕೇಸನ್ನ ಅವರು ಎದುರಿಸ್ತಾ ಇದ್ದಾರೆ, ಆರೋಪ ಬಂದಿದೆ, ಅದರಿಂದ ಬಚಾವಾಗ್ಬೇಕಿದೆ. ಈ ಟೈಮಲ್ಲಿ ಮಮತಾ ಬ್ಯಾನರ್ಜಿ ಅವರು ಬಂದು ಆ ಕೇಸನ್ನ ಇನ್ನಷ್ಟು ಜಟಿಲ ಮಾಡಿದ್ರ ಅನ್ನೋ ಪ್ರಶ್ನೆ ಖಂಡಿತವಾಗಿಯೂ i pac ನ ಓನರ್ pratik jain ಗೆ ಬಂದೇ ಬಂದಿರುತ್ತೆ. ದೀದಿಯವರೇ, ನೀವು ಮಾಡೋದು ಒಂದಾ ಎರಡ, ನಿಮ್ ಪಾಡಿಗೆ ನೀವು ಇದ್ದಿದ್ರೆ ಆರಾಮಾಗಿರ್ತಿತ್ತು ಎಲ್ಲವೂ. ನೀವು ಬಂದಿದ್ದಕ್ಕೆ ಇದು ದೇಶಾದ್ಯಂತ ಸುದ್ದಿ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ. ಪಾಪ ಅಲ್ಲಿ ಯಶ್ ಅವರು ಟಾಕ್ಸಿಕ್ ಟೀಸರ್ ಬಿಟ್ಟಿದ್ದಾರೆ, ಅದಕ್ಕಿಂತ ಜಾಸ್ತಿ ನಿಮ್ಮ ಸುದ್ದಿನೇ ಟ್ರೆಂಡ್ ಆಗ್ಬಿಟ್ರೆ ಬೇಜಾರಾಗಲ್ವಾ, ನೋವಾಗಲ್ವಾ, ಲಾಸ್ ಆಗಲ್ವಾ? ಹಾಗಾಗಿ ನೀವು ನಿಮ್ ಪಾಡಿಗಿರಿ. ಒಂದು ವೇಳೆ ಆ ಕಂಪನಿ ಜೊತೆಗೆ ನಿಮ್ಮದೇನಾದ್ರೂ ಅಕ್ರಮ ವ್ಯವಹಾರಗಳು ಇದ್ದಲ್ಲಿ ಅದನ್ನ ಇಡಿ ಕಂಡು ಹಿಡಿಯುತ್ತೆ. ನೀವೇ ಮಾತಾಡ್ತಿರಲ್ಲ ಸಂವಿಧಾನ, ಈ ನೆಲದ ಕಾನೂನು ಅಂತ, ಅದೇ ನೋಡ್ಕೊಳ್ಳುತ್ತೆ. ಹಾಗಾಗಿ ನೀವು ಜಾಸ್ತಿ ಟೆನ್ಷನ್ ಅನ್ನ ತಗೋಬೇಡಿ. ಆ ಅಧಿಕಾರಿಗಳು ಮಾಡೋ ಕೆಲಸಕ್ಕೆ ನೀವು ಅವಕಾಶವನ್ನ ಮಾಡಿಕೊಡಿ, ಅಷ್ಟೇ ಕೇಳ್ಕೊಳ್ಳೋದು. ಏನ್ ಹೇಳ್ತೀರಾ? ಇನ್ನು ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಅನ್ನ ಒತ್ತಿ. ಜೈ ಶ್ರೀರಾಮ್.